ಅಲ್ಲಿ ನೋಡಲ್ಲಿ ಮದನ್, ಕುದುರೆ ಕಾಲು ಹೆಜ್ಜೆ ಥರ ಐತೆ ನೋಡೋದು. ಹಾಂ ಹ್ಞೂ ನೋಡ್ರಿ ಸ್ವರ್ಗ. ಬನ್ರೋ ಏ ಮದನ್ ಬಾ. ಇನ್ನೇನು 1 ಕಿಲೋಮೀಟ್ರ್ ಇದೆ Kudremukha ಪೀಕ್ಗೆ, 1 ಕಿಲೋಮೀಟರ್ ಬಾಕಿ.
ಪ್ರಣವ್ ಇವಾಗ ಫಾಸ್ಟಾಗಿ ಕರ್ಕೊಂಬತ್ತೀನಿ ನೋಡಿ. ಕಮಾನ್ ಕಮಾನ್ ನೋಡಿ, ಫುಲ್ ಫ್ಲಾಟ್.
ಇದು Kudremukha ಇನ್ನು 2 ಕಿಲೋಮೀಟರ್ ಐತನ, 2.5 ಕಿಲೋಮೀಟ್ರು.
2.5.
ಸಮೀಪದ ದೃಶ್ಯ.
ಇವಾಗ ಕತ್ತತ್ರ ಇದೀವಿ, ತಲೆ ಹತ್ರ ಹೋಗ್ಬೇಕು.
ಕುದುರೆ ತಿಕ್ಕ ಹೊಟ್ಟೆ ಎಲ್ಲ ಹತ್ಕೊಂಡು ಮೇಲಕ್ಕೆ ಬಂದಿದ್ದೀವಿ. ಇನ್ನೇನು ಮುಖ ಹತ್ಬೇಕು. ನೋಡಿ
ಬಾಲ ಬಾಲ ಬಿಟ್ಬಿಟ್ಟ.
ನೋಡಿ ದೃಶ್ಯನು ನೋಡಿ.
Wow, amazing.
ಸದ್ಯಕ್ಕೆ ನಮ್ಮ ಅದೃಷ್ಟಕ್ಕೆ ಮಳೆ ಅಂತೂ ಇಲ್ಲ.
ಫೋನ್ ಎಲ್ಲ ಯೂಸ್ ಮಾಡಬಾರ್ದು, ಆಫೀಸ್ ಕಾಲ್ ಬರ್ತೈತೆ ನಡಿ.
ಆಫೀಸ್ ಕಾಲಿಲ್ಲ.
ಇದು ಗರ್ಲ್ ಫ್ರೆಂಡ್ ಫೋನ್ ಮಾಡಂಗಿದ್ರೆ ನನ್ನ ಹೆಸರು ಹೇಳು.
ಮದನ್ ಅಂತ ಓ ಓ ಅವನ ಬೇಡ ಬೇಡ ಅಂದ್ಬಿಟ್ಟು ಫೋನ್ ಇಟ್ಬಿಡ್ತಾಳೆ ಆಮೇಲೆ.
ಇನ್ನು ಅಲ್ಲಿ ಹೋಗ್ಬೇಕೇನ್ಲ?
ಜಿಂಗ ಹತ್ರಿ ಹತ್ರಿ ಇದು ಪ್ರಣವ್ ನೆನ್ಸ್ಕೋ.
ಜರ್ಗೋ.
ಅವನೇ ಕಾಲ್ ಸ್ಲಿಪ್ ಮಾಡ್ತಾನೆ, ಅವನೇ ಒಂಬ ಅಂತಾನೆ.
ಏ ಬಾರ Pranav, you can do it man, come on.
ತೊಡೆಯಲ್ಲಿ ಬಲ ಕಾಣಿಸ್ತದೆ ನೋಡಿ.
ತೊಡೆಗೆ ಎರಡು ಕೈಗಳು ಸಪೋರ್ಟ್ ಬೇಕು, ಆ ಬಲ ಅಷ್ಟು ಪವರ್ ಬಂದಿರುತ್ತೆ ಎತ್ತಿಡಕ್ಕೆ.
ಯಾಕಂದ್ರೆ
ಅಲ್ಲ, ನಮ್ ಡ್ಯಾಡಿ ಎಲ್ಲಿದೆ ಏನ್ ಮಾಡ್ತಿದ್ದೆ ಅಂತ ಕೇಳಕ್ಕಲ್ಲ, ನನ್ನ ಮಾರ್ಕೆಟ್ ಬಿಲ್ಗಳಲ್ಲಿ ಇಟ್ಟಿದ್ದೆ ಅಂತ ಕೇಳಕ್.
ಹಾ ಹಾ,
ನೀನ್ ನಾವ್ ಹಿಡಿತಾವನಂದ್ರೆ ನಂಬ್ತಾರ?
ಮಗನ ಎಲ್ಲಿ ಆಯ್ಕೊ ತಿನ್ನೋಕೆ ಗೊತ್ತಿಲ್ಲ ಅಂತ ಹೇಳಿ ಗೊತ್ತಿಲ್ಲ. ಮಗನ ಎಲ್ಲಿ ಆಯ್ಕೊ ತಿನ್ನೋಕೆ ಗೊತ್ತಿಲ್ಲ ಅಂತ.
ಎಲ್ಲಾರು ಆಯ್ಕೊಂಡ್ ತಿನ್ನಕ್ ಹೋಲಿ ಅಂತ. ಅಲ್ಲಿಂದ ಗುಡು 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 ಅಂತ ರೋಲಾಗಿ ಕೆಳಗೆ ಬಿದ್ದೋಗಿ ಹೇಳ್ತೀನಿ.
ಬ್ರೇಕ್ ಅನ್ನ ಹುಲ್ಲಿಡ್ಕೊಂಡು ಬ್ರೇಕ್ ಹಾಕುವ.
ಹ್ಞೂ,
ಫಸ್ಟ್ ನೋಡಿದ್ರೆ ನಾವು ಬರ್ತೀವಿ, ಎಲ್ಲಿ ಕರ್ಕೊಂಡ್ ಬಂದಿರ
ಎಂತ
ಸ್ಮಾರ್ಟ್ ವಾಚ್ ಇದೆಯಾ?
ಇದು ಪರ ಇಲ್ಲಿ ನೋಡಪ್ಪ, ಹತ್ತಿದ್ರೆ
ಎಲ್ಲಿ ಎಲ್ಲಿದೆ? ಹಾಂ ಇದೆ.
3 ಕಿಲೋಮೀಟರ್
ಹೆಚ್ಚಿತ್ತು ನೋಡ್ರಿ.
ಓಹೋ, ಅದು
ಯಾರಿಗೆ ಆಲ್ರೆಡಿ ಸ್ಟಾರ್ಟ್ ಆಗಿದ್ಯಾ?
ಇಲ್ಲ ಇಲ್ಲ,
ಇಲ್ಲ ಇಲ್ಲ, ಕೆಳಗೆ
ಇಲ್ಲ, ಸುಮ್ಮನೆ
ಈಗ ಸಿಕ್ಕಿದೆ ಕೈಗೆ.
ಇತ್ತು, ಕೈಲಿ ಎತ್ತಿದ್ದಾರೆ ನೋಡಿ.
ನೆಲಕ್ಕೆ ಸಿಕ್ತಾ? ಹಾಂ,
ಇಟ್ಕೋ ಒಂದು 5 ನಿಮಿಷ ನೋಡೋಣ ಆಗ್ಲಿ.
ಇದೆಲ್ಲ ಯಾಕೆ ನೋಡಿ. ಹಾಂ,
ಯಾಕೆ ಕದ್ದಿಸ್ಕೊಳ್ಳ ಕಷ್ಟ ಆಯ್ತಾ?
ಅದು ನೀರಿತ್ತಿಲ್ಲ, ಅದಕ್ಕೆ ಹಿಂಗೆ ಆಡ್ತೈತೆ. ನೀರಿದ್ರೆ ಫುಲ್ ಆ್ಯಕ್ಟಿವ್ ಇರ್ತಿತ್ತು.
ಇಲ್ಲ, ಅದು ಹ್ಯೂಮನ್ ಬ್ಲಡ್ ಸ್ಮೆಲ್ಲಿಂದ ಬರೋದು.
ಬಿಸ ಕೆಳಗೆ
ಹೋಯ್ತಂತ ಗೊತ್ತಾಗಬೇಕು.
ಏ ಬಿಡ್ತಾನೆ ಅಲ್ಲ ಗುರು.
ಯಾರ ಮರಕ್ಕೆ ಪ್ರೆಸ್ ಮಾಡು.
ಹಾಂ ಹೋಯ್ತು. ಅಯ್ಯೋ ಇಲ್ಲ,
ಅಯ್ಯೋ, ಆ ಸೆನ್ಸ್ ನಮ್ಗೆ ಹೆಂಗಿರುತ್ತಂದ್ರೆ
ಹಾಂ ಹೋಯ್ತು ಹೋಯ್ತು.
ಏಯ್ ಮರಕ್ಕೆ ಅನ್ನ
3 ಸರಿ ಅಂದ್ರು.
ಅಂಟ್ಕೊಂಡ್ರೆ ತಂಗಿ ಅದು
ಅದು ಕೆಮಿಕಲ್ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತು.
ಅಂಟ್ಕೊಂಡ್ಬಿಡುತ್ತೆ ತಂಗಿ ಅದು, ಕೆಮಿಕಲ್ ಬಿಟ್ರೆ ಅದು.
ಏ ಭಯ ಎಲ್ಲ ಬಿಡ್ಬೇಕು.
ಮಳೆ ಬೀಳ್ತಾ ಇಲ್ಲ.
ವೈಟ್ ಅಲ್ಲ, ವೈಟ್ ಮಾಡಲ್ಲ.
ಆಗ್ತಾ ಇಲ್ಲ ಇವಾಗ.
ಫ್ರೆಂಡ್ಸ್ ಮುಂದೆ ಹೋದ್ರು ಹೋಗ್ತೀನಿ ನಾನು. ಫ್ರೆಂಡ್ಸ್ ಎಲ್ಲ ಮುಂದೆ ಹೋಯ್ತಾ ಇದ್ದಾರೆ.
ಬಟ್ ಪ್ರಾಣಿಗಳೆಲ್ಲ ಏನಿಲ್ಲ ಅಲ್ಲ.
ಅಲ್ಲ, ವಿಡಿಯೋ ತೆಗಿ ಅಂತ ಹೇಳ್ಬಿಟ್ಟು ಈ ಸೈಡಿಂದ ತಗೊಂಬಂದ್ರೆ ಅಲ್ಲಿ ಬಗ್ಗುತ್ತಾವನೆ. ಏನ್ ತಗೊಂಡು ನೋಡಿಬೇಕಾ ನಮ್ಮ?
ಅಲ್ಲೇ ಕಾಣಿಸ್ತದೆ ಬಿಲ್ಡಿಂಗ್. ಜ್ಯೂಸ್ ಬೇಕಾ?
ಅಲ್ಲಿ ಲೆಕ್ಕ ತಗೊಂಡು ಡೆಪಾಸಿಟ್ ಮಾಡಿಸ್ಕೊಂತಾರೆ.
ನೀನೇ ಬಾರೋ.
ನಾನು ಫೋಟೋ ವಿಡಿಯೋ ಮಾಡ್ಬಿಡ್ತೀನಿ.
ಬರ್ರಿ ಬರ್ರಿ, ಬಡ ಬಡ ಬರ್ರಿ. ರೆಡಿ.
ಹೋಗ್ಬೋದು. ಶೂ ಎಲ್ಲ ಹೋಯ್ತು.
ಶೂ ಹೋದ್ರೋಗ್ಲಿ ಕಾಲು ಉಳಿಬೇಕು.
ಅದೇ ಪೀಕ.
ಹಾಂ, ಅದೇ ಪೀಕ್, ಅದೇ ಟವರ್ ಐತಲ್ಲ. ಬನ್ನಿ, ಯಾರು ಕಾಣಿಸ್ತಾ ಇಲ್ಲ.
ನೋಡು, ಮಾಡಿದ್ದೀನಿ ವಿಡಿಯೋ.
കാണാം, എല്ലാത്തിലും സ്പ്ലിറ്റ് അടിച്ച് സ്പ്ലിറ്റ് അടിച്ച് ലിമിറ്റായി കാണും.
ಬಾರೋ, ನಾನು ಕಳಿಸ್ತೀನಿ.
ಪಾಕೆಟ್.
ಅದು ಮತ್ತೆ ಬರ್ತಾನೆ ಇರುತ್ತೆ.
അവൻ പറഞ്ഞു
ಏನು ಮಗ ಇದು ಬೇರು?
ಭರತ್.
ಹ್ಞೂ ವಾಹ ಹಾ ಹಾ.
ഓ അത് എടാ, അതാ മലയാളം. അമ്മ ആറുന്ന മേലെ കയറിയില്ലേ?
ಅವನೇ ಅವನು. ಬಾಗ್ ಮುಚ್ಕೋತು.
ಈಸಿ ವೇ ಅದು. ಓಕೆ, ಇಲ್ಲಿ ಬಂದ್ವಿ ನಾವು.
ಕಾಡೆಮ್ಮೆ.
Kudremukh ಬರ್ಬೇಕಂದ್ರೆ ತಿಕ್ಕದಲ್ಲಿ ನರ ಇರ್ಬೇಕು, ಇಲ್ಲ ಅಂದ್ರೆ ಬರಕ್ ಹೋಗ್ಬಾರ್ದು. ಅದು ಹಾಕೋ. ಇದ್ರಲ್ಲಿ ಮಾಡು, ನಿಂದು ಡ್ಯಾಶ್ ಕ್ಯಾಮ್ ಇದ್ರಲ್ಲಿ.
ಗೋಪುರ ಅಲ್ಲ,
ಹಾ, ಗ್ರೂಪ್ ಅಲ್ಲಿ ಮಾಡಿ, ಚೆನ್ನಾಗಿ ಬರ್ತದೆ.
ಅದರಲ್ಲೂ ಫುಲ್ ವೈಡ್ ಬರ್ತದೆ ಇಷ್ಟು.
ಮುಂದೆ ಹೋಗು, ಮುಂದೆ ಹೋಗ್ಬಿಟ್ಟು ಆ ಡೈಲಾಗ್ ಹೇಳ್ಬಿಟ್ರು ರೆಕಾರ್ಡ್ ಮಾಡು.
ಅವನ್ ತಿಗ ಹುರ್ಕತಾನ ಸುಮ್ಮನಿರಿ.
ಏ ಪರವಾಗಿಲ್ಲ, ಮಾಡು.